ಸರ್ಕಾರಿ ಕಂದಾಯ ಇಲಾಖೆ ಮತ್ತು ಪೋಲಿಸ್ ಇಲಾಖೆ ನಿರ್ಲಕ್ಷ್ಯತೆ ಹಾಗೂ ಭ್ರಷ್ಟಾಚಾರವನ್ನು ಖಂಡಿಸಿ ದಲಿತ ಹಾಗೂ ಪ್ರಗತಿಪರ ಹೋರಾಟ ಸಮಿತಿ ವತಿಯಿಂದ ಇಂದು ಆನೇಕಲ್ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪ್ರತಿಭಟನೆಯು ಆನೇಕಲ್ ತಾಲೂಕು ಕಚೇರಿಯಿಂದ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಹಾಗೆಯೇ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ ದೃಶ್ಯ ಕಂಡುಬಂತು. ಇನ್ನು ಪ್ರತಿಭಟನೆಯ ಸ್ಥಳಕ್ಕೆ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿರವರು ಹಾಗೂ ತಹಶೀಲ್ದಾರ್ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಹಂತ ಹಂತವಾಗಿ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ತಿಳಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ದಲಿತ ಹಾಗೂ ಪ್ರಗತಿಪರ ಹೋರಾಟ ಸಮಿತಿಯ ಬ್ಯಾಟರಾಜ್, ಗೌತಮ್ ವೆಂಕಿ, ಅರೇಹಳ್ಳಿ ಅಶ್ವಥ್, ಗೂಳಿಮಂಗಲ ನಾಗಪ್ಪ, ಬಿಎಂ ಕೃಷ್ಣಪ್ಪ, ಕ್ರಾಂತಿ ಗೋವಿಂದ್, ಮುನಿನಾರಾಯಣಪ್ಪ, ಆನಂದ್ ಚಕ್ರವರ್ತಿ, ಪುರುಷೋತ್ತಮ್, ಸಂಪಿಗೆ ನಾಗರಾಜ್, ಜಾಲಿ ವೆಂಕಟೇಶ್, ಹೊಸಹಳ್ಳಿ ವೇಣು, ನರೇಂದ್ರ ಬಾಬು, ಸಕಲವಾರ ನಾರಾಯಣ್, ಆನೇಕಲ್ ವಾಸು, ಸಿಕೆ ಪಾಳ್ಯ ಕೇಶವ, ಮುತ್ತರಾಯದೊಡ್ಡಿ ಚೌಡಪ್ಪ, ಗೋಪಾಲ್, ರಾಘವೇಂದ್ರ, ಅಣ್ಣಯ್ಯ, ಗಂಗಪ್ಪ, ಮುನಿರಾಜು ಮತ್ತಿತರರು ಹಾಜರಿದ್ದರು.
ಜೈ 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 ಜೈ. ಜೈ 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 ಜೈ. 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 ಜೈ.
ಎಲ್ಲ ಜಾತಿಯ ಮಹಿಳೆಯರ ಪರ ಹೋರಾಟಕ್ಕೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ ಹೋರಾಟಕ್ಕೆ, ಎಲ್ಲ ಜಾತಿಯ ಮಹಿಳೆಯರ ಪರ ಹೋರಾಟಕ್ಕೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರಿಗೆ ಹಕ್ಕುಪತ್ರ ನೀಡದ ರಾಜ್ಯ ಸರ್ಕಾರಕ್ಕೆ ಹೋರಾಟಕ್ಕೆ, ಎಲ್ಲ ಜಾತಿಯ ಮಹಿಳೆಯರ ಪರ ಹೋರಾಟಕ್ಕೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರಿಗೆ ಹಕ್ಕುಪತ್ರ ನೀಡದ ರಾಜ್ಯ ಸರ್ಕಾರಕ್ಕೆ ಹೋರಾಟಕ್ಕೆ, ಎಲ್ಲ ಜಾತಿಯ ಮಹಿಳೆಯರ ಪರ ಹೋರಾಟಕ್ಕೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಹಕ್ಕುಪತ್ರ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರಿಗೆ ಹಕ್ಕುಪತ್ರ ನೀಡದ ರಾಜ್ಯ ಸರ್ಕಾರಕ್ಕೆ ಹೋರಾಟಕ್ಕೆ, ಎಲ್ಲ ಜಾತಿಯ ಮಹಿಳೆಯರ ಪರ ಹೋರಾಟಕ್ಕೆ, ಕಂದಾಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ.
ಹಾಗೂ ದಲಿತ ಹಾಗೂ ಪ್ರಗತಿಪರ ಹೋರಾಟಗಾರ ಸಮಿತಿಯ ಎಲ್ಲ ಸದಸ್ಯರಿಗೆ ತಾಲೂಕು ಆಡಳಿತದ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತೇನೆ. ಯಾಕಂದರೆ ತಮ್ಮ ಹೋರಾಟವನ್ನು ತಾವು ಶಾಂತಿಯುತವಾಗಿ ಇವತ್ತಿನ ದಿವಸ ನಿರ್ವಹಿಸಿದಿರಿ. ನಮಗೆ ತಾಲೂಕು ಆಡಳಿತವು ಸಹ ಹಾಗೂ ಪೊಲೀಸ್ ಇಲಾಖೆಯು ಸಹ ತಮ್ಮೊಂದಿಗೆ ಸಹಕರಿಸಿದ್ದೀವಿ ಅಂತ ಭಾವಿಸ್ತೇನೆ. ಹಾಗೂ ತಮ್ಮ ಮನವಿ ಪತ್ರದಲ್ಲಿದ್ದಂಥ 71 ವಿಷಯಗಳನ್ನು ಸಹ ನಾನು ನಿನ್ನೆ ಕೆಲವು ಮುಖಂಡರ ಜೊತೆ ಕಾರ್ಯಾಲಯಕ್ಕೆ ಕರೆಸಿ ಎಲ್ಲವನ್ನು ಚರ್ಚೆಯನ್ನು ಮಾಡಿದ್ದೇನೆ.
ನಾನು 2 ದಿವಸದ ಹಿಂದೆನೇ ಆನೇಕಲ್ ತಾಲೂಕಿಗೆ ತಹಶೀಲ್ದಾರ್ ಆಗಿ ಚಾರ್ಜ್ ವಹಿಸಿಕೊಂಡಿದ್ದೇನೆ. ತಮ್ಮ ಸಮಸ್ಯೆಗಳು ಎಲ್ಲ ಒಂದು ಕಾನೂನಾತ್ಮಕವಾಗಿ ಹಾಗೂ ಸಾರ್ವಜನಿಕರಿಗೆ, ಕಡುಬಡವರಿಗೆ ಬೇಕಾಗುವಂತ ಎಲ್ಲ ಬೇಡಿಕೆಗಳಿದ್ದು, ಈ ಬೇಡಿಕೆಗಳಲ್ಲಿ ಬಹಳಷ್ಟು ಕಂದಾಯ ಇಲಾಖೆಯಲ್ಲೇ ತಮ್ಮ ಕೆಲಸಗಳನ್ನು ತೊಂದರೆ ಆಗ್ತಾ ಇದೆ ಅಂತ ಮನವರಿಕೆಗೊಂಡಿದ್ದು, ಇನ್ನು ಮುಂದೆ ಈ ಕೆಲಸದ ಜೊತೆಗೆ ಪ್ರತಿದಿನ ನಮ್ಮ ಕಾರ್ಯಾಲಯಕ್ಕೆ ಬರತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಸರ್ಕಾರದ ಸೌಲಭ್ಯಗಳನ್ನು ನಿಗದಿತ ಸಮಯದಲ್ಲಿ ಮುಟ್ಟಿಸುವಂತ ಕೆಲಸವನ್ನು ನಾನು ಮಾಡುತ್ತೇನೆ. ಹಾಗೂ ಕೆಲವೊಂದು ಮುಖ್ಯವಾದ ಬೇಡಿಕೆಗಳನ್ನು ತಾವು ಇಟ್ಟಿದ್ದೀರಿ, ಈ ಅಂಬೇಡ್ಕರ್ ಕಾಲೇಜ್ ಸಲುವಾಗಿ ಹಾಗೂ ಹಕ್ಕುಪತ್ರಗಳ ಒಂದು ಇದು ಸಲುವಾಗಿ. ಈ ಹಕ್ಕುಪತ್ರ ವಿತರಣೆ ಸಲುವಾಗಿ ನಾವು ಅಕ್ಟೋಬರಲ್ಲಿ ಇದ್ದಾಗ ನಾನೇ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರಿಗೆ ಹಾಗೂ ಕಂದಾಯ ಸಚಿವರಿಗೆ ಒತ್ತಾಯ ಮಾಡಿ ಒಂದು ಸಭೆಯನ್ನು ಮಾಡಿದ್ದೀವಿ. ಆ ಸಭೆಗೂ ಸಹ ಇಲ್ಲಿ ಕೆಲವೊಂದು ಮುಖಂಡರು ಸಹ ಬಂದಿದ್ದರು. ಆ ಸಭೆಯಲ್ಲಿ ಏನೇ ತೀರ್ಮಾನ ಆಗದೇ ಇರುವುದರಿಂದ ಕಾನೂನಾತ್ಮಕವಾಗಿ ಅಭಿಪ್ರಾಯ ಪಡೆಯಲು ಜುಡಿಷಿಯಲ್ಗೆ ಈ 18 ವ್ಯಾಪ್ತಿಯ ಪ್ರದೇಶವನ್ನು ತೆಗಿಬೇಕು ಅಥವಾ ಏನಾಗಬೇಕು ಅಥವಾ ಈಗಾಗಲೇ ನೀಡಿದಂಥ ಹಕ್ಕುಪತ್ರಗಳನ್ನು ಅವರಿಗೆ ನೀಡಬೇಕೆನ್ನುವ ಬಗ್ಗೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಕಂದಾಯ ಇಲಾಖೆ ಹಾಗೂ ರೀಜನಲ್ ಕಮಿಷನರ್ ಅವರ ಒಂದು ಸಮಿತಿ ರಚನೆ ಮಾಡಿ ಜುಡಿಷಿಯಲ್ ಅಭಿಪ್ರಾಯಕ್ಕೆ ಹೋಗಿದೆ. ಅದು ಬಂದ ತಕ್ಷಣನೇ ಅದನ್ನು ಕಾನೂನಾತ್ಮಕವಾಗಿ ಪರಿಹಾರ ಆಗುತ್ತೆ ಅಂತ ಒಂದು ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಸೊ ಇನ್ನಿತರ ವಿಷಯಗಳು ಏನೇ ಇದ್ರೂ ಸಹ ನನ್ನ ಇಲಾಖೆ ಹಾಗೂ ತಾಲೂಕು ಆಡಳಿತದ ಎಲ್ಲ ಇಲಾಖೆಗಳ ಒಂದು ಜವಾಬ್ದಾರಿಯನ್ನು ವಹಿಸಿ ತಮಗೆ ಇನ್ನು ಮುಂದೆ ಸರ್ಕಾರದ ಎಲ್ಲ ಯೋಜನೆಗಳು ನಿಗದಿತ ಸಮಯದಲ್ಲಿ ಕೊಡುವಂತ ಕೆಲಸ ತಾಲೂಕು ಆಡಳಿತ ಮಾಡುತ್ತೆ ಅಂತ ಹೇಳಿ ತಮಗೆಲ್ಲ.
ನಮಸ್ಕಾರ. ದಲಿತ ಹಾಗೂ ಪ್ರಗತಿಪರ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿ ಮತ್ತು ಆನೇಕಲ್ ತಾಲೂಕಿನ ಸಾಕಷ್ಟು ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ತಾವು ಬಹಳ ರೀತಿಯಿಂದ ಭಾಗವಹಿಸಿದಿರಿ. ನಾವು ಮೊಟ್ಟ ಮೊದಲಿಗೆ ನಮ್ಮ ಬೆಂಗಳೂರು ಜಿಲ್ಲಾ ಪೊಲೀಸ್ ವತಿಯಿಂದ ನಿಮಗೆಲ್ಲರಿಗೂ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ಇವತ್ತಿನ ಈ ಪ್ರತಿಭಟನೆ ಏನು ಸರ್ಕಾರಿ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸಗಳು ಆಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಇದನ್ನು ತಾವು ಬಗೆಹರಿಸ್ರಿ ಅಂತ ಹೇಳಿ ಈ ಒಂದು ಪ್ರತಿಭಟನೆಯನ್ನು ತಾವೆಲ್ಲ ಮಾಡಿದ್ರಿ. ಈ ಒಂದು ಪ್ರತಿಭಟನೆ ಹಿನ್ನೆಲೆಯಲ್ಲಿ ನೀವು ಬಹಳಷ್ಟು ಜನ ಮುಖಂಡರು ನನ್ನ ಕಚೇರಿಗೆ ಒಂದು 4-5 ದಿನ ಹಿಂದೆ ಬಂದಿದ್ರು. ಆವಾಗಲೇ ನಾನು ಹೇಳಿದೆ, ನಾನು ಮೀಟಿಂಗ್ ಡೇಟ್ ಫಿಕ್ಸ್ ಮಾಡ್ತೀನಿ, ಈಗಲೇ ನಾನು ಫಿಕ್ಸ್ ಮಾಡ್ತೀನಿ, ಪ್ರತಿಭಟನೆ ಮಾಡೋದು ಬೇಡ, ನಿಮ್ಮ ಸಮಸ್ಯೆಗಳು ಏನಿದೆ ಕೂತು ಎಲ್ಲ ಚರ್ಚೆ ಮಾಡೋಣ ಅಂತೇಳಿ ನಾನು ಅವತ್ತೇ ಹೇಳಿದೆ. ಆದ್ರೂ ಸಹಿತ ಇಲ್ಲ, ನಾವು ಈಗಾಗಲೇ ಎಲ್ಲ ಕಡೆ ಹೇಳಿಬಿಟ್ಟಿದ್ದೀವಿ, ನಾವು ಇದೊಂದು ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ, ನಿಮ್ಮ ಇರಲಿ, ನಾವು ಶಾಂತ ರೀತಿಯಿಂದ ಮಾಡ್ತೀವಿ, ಯಾವುದೇ ರೀತಿಯ ಒಂದು ಇದಕ್ಕೆ ಅವಕಾಶ ಆಗುವುದಿಲ್ಲ ಅಂತ ಹೇಳಿ ತಾವೆಲ್ಲ ಹೇಳಿದ್ರಿಂದ ನಾನು ಆಯ್ತು, ನಾನೇ ಮನವಿ ತಗೊಳ್ಳಿಕ್ಕೆ ಸಹಿತ ನನಗೆ ಬರ್ಲಿಕ್ಕೆ ತಾವೆಲ್ಲ ಹೇಳಿದ್ರಿ. ಅದರಂತೆ ನಾನು ನನ್ನ ಎರಡು ಮೂರು ಕೆಲಸ ಇದ್ರು ಸಹಿತ ಆನೇಕಲ್ಗೆ ಇವತ್ತು ಬರಲೇಬೇಕಂತೇಳಿ ಡಿಸೈಡ್ ಮಾಡಿ ತಮ್ಮ ಮುಂದೆ ಬಂದು ಮನವಿಯನ್ನ ಸ್ವೀಕರಿಸಿದ್ದೀನಿ. ಮುಖ್ಯವಾಗಿ ನಾನು ಈಗಾಗಲೇ ನೀವೇನು ಬಂದು ಹೋದ್ಮೇಲೆ ನಾನು ನಮ್ಮ ಆಫೀಸ್ನಿಂದ ಸಹಿತ ನಾನು ಈಗಾಗಲೇ ನಮ್ಮ ಎಲ್ಲಾ ಠಾಣೆಗಳಿಗೆ ನಾನು ಒಂದು ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಈ ಸಂಡೇ ನಮ್ಮ ಈ ಜಿಲ್ಲೆಯಲ್ಲಿ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಠಾಣಾ ಮಟ್ಟದಲ್ಲಿ ಒಂದು SC ST ಸಭೆಯನ್ನ ನಾವು ಮಾಡ್ತಾ ಇದ್ವಿ. ಈಗಾಗಲೇ ನಾನು ಎಲ್ಲಾ ಠಾಣೆಗಳಿಗೆ ನಿರ್ದೇಶನ ಕೊಟ್ಟಿದ್ದೀನಿ. ಪ್ರತಿಯೊಂದು ಠಾಣೆಯಲ್ಲಿ ಎಟ್ ಎ ಟೈಮ್ ಆಗ್ತದೆ ಅವತ್ತು. ಸೊ ಅದಾದ್ಮೇಲೆ ಮುಂದೆ ಒಂದು ವಾರ 10 ದಿನದೊಳಗಾಗಿ ನಾನು ತಾಲೂಕಾ ಮಟ್ಟದಲ್ಲಿ ಸಭೆಯನ್ನು ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ. ಅಲ್ಲಿ ಸಭೆಗೆ ನಾನೇ ಬರ್ತೀನಿ. ಎಲ್ಲ ಆನೇಕಲ್ ಭಾಗಕ್ಕೆ ಒಂದು ಮೀಟಿಂಗು, ಮತ್ತೆ ಹೊಸಕೋಟೆ, ದೊಡ್ಡಬಳ್ಳಾಪುರ ಮತ್ತು ನೆಲಮಂಗಲ ಕಡೆ 4 ಕಡೆ ನಾನೇ ಬಂದು ಮೀಟಿಂಗ್ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದೀನಿ. ಸೊ ಈ ಬರುವ ರವಿವಾರ ಏನಿದೆ 14ನೇ ತಾರೀಕು ನಮ್ಮ ಎಲ್ಲಾ ಠಾಣೆಗಳಲ್ಲಿ ಎಟ್ ಎ ಟೈಮ್ ಸಭೆ ನಡೀತದೆ. ಆಯಾ ಠಾಣಾ ಮಟ್ಟದಲ್ಲಿ ಏನೇನು ಲೀಡರ್ಸ್ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರಿಗೂ ನಾವು ಇನ್ವೈಟ್ ಮಾಡ್ಬೇಕಂತ ಹೇಳಿ ಹೇಳಿದ್ದೀನಿ. ಯಾರಿಗೆ ಇನ್ವೈಟೇಷನ್ ಬರದೇ ಇದ್ರು ಸಹಿತ ನೀವು ಆವತ್ತಿನ ದಿನ ಠಾಣೆಗಳಿಗೆ ಹೋಗಿ ನಿಮ್ಮ ಸಮಸ್ಯೆಗಳು ಏನಿದಾವೆ ಅದರ ಬಗ್ಗೆ ನೀವು ಚರ್ಚೆ ಮಾಡ್ಬೋದು, ಅದನ್ನ ಬಗ್ಗೆ ನಮ್ಮ ಗಮನಕ್ಕೂ ತರಬಹುದು. ಮುಖ್ಯವಾಗಿ ಈ ಒಂದು ಅರ್ಜಿಯಲ್ಲಿ ನಮಗೆ ಸಂಬಂಧಪಟ್ಟಿದ್ದು 9 ವಿಷಯ ಇದೆ. ಆ 9ರಲ್ಲಿ ಕೆಲವೊಂದು ಕೇಸ್ನಲ್ಲಿ ಆರೋಪಿಯನ್ನ ಅರೆಸ್ಟ್ ಮಾಡಿಲ್ಲ ಅಂತೇಳಿ ಒಂದು ಪ್ರಮುಖವಾದ ಡಿಮಾಂಡ್ ಇದೆ. ಅದನ್ನು ಬಿಟ್ಟರೆ ಒಂದು ಯಾವುದೋ ಪ್ರಕರಣದಲ್ಲಿ ಕೌಂಟರ್ ಕೇಸ್ ಮಾಡಿದ್ದಾರೆ ಮತ್ತು ಸುಳ್ಳು ಪ್ರಕರಣ ಇದೆ, ಅದನ್ನ ಕ್ಲೋಸ್ ಮಾಡ್ಬೇಕಂತೇಳಿ ಒಂದು ಬರೆದಿದ್ದಾರೆ. ಮತ್ತು ಕೆಲವೊಬ್ರು ಅಮಾಯಕರ ಮೇಲೆ ರೌಡಿ ಶೀಟ್ ಅನ್ನು ಓಪನ್ ಮಾಡಲಾಗಿದೆ, ಅಂತದ್ರಲ್ಲಿ ಸಹಿತ ಕ್ಲೋಸ್ ಮಾಡ್ಲಿಕ್ಕೆ ನೀವು ಕ್ರಮ ಕೈಗೊಳ್ಬೇಕಂತ ಹೇಳಿ ಈಗಾಗಲೇ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಎಲ್ಲ ವಿಷಯಗಳನ್ನ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಿಕ್ಕೆ 12ನೇ ತಾರೀಕು ನಮ್ಮ ಕಚೇರಿಯಲ್ಲಿ ಒಂದು ಮೀಟಿಂಗ್ ಅನ್ನು ಸಹಿತ ನಾನು ಕರೆದಿದ್ದೇನೆ. ಈ ಪ್ರತಿಯೊಂದು ವಿಷಯಗಳನ್ನು ನಾವು ಚರ್ಚೆ ಮಾಡಿ ಇದು ಕಾನೂನು ರೀತಿಯಲ್ಲಿ ಮತ್ತು ನಿಮ್ಮ ಏನು ಸಮಸ್ಯೆಗೆ ಸ್ಪಂದನೆ ಆಗುವ ರೀತಿಯಲ್ಲಿ ನಮ್ಮ ಒಂದು ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ನಾನು ನಮ್ಮ ಇಲಾಖೆ ಬದ್ಧವಾಗಿದೆ ಅಂತೇಳಿ ಹೇಳ್ತಾ, ಮುಖ್ಯವಾಗಿ ನಿಮ್ಮ ಠಾಣೆಗಳಲ್ಲಿ ಯಾವುದೋ ದೂರುಗಳನ್ನು ಸರಿಯಾಗಿ ಸ್ವೀಕರಿಸ್ತಾ ಇಲ್ಲ ಮತ್ತು ದುಡ್ಡು ಕೇಳ್ತಾ ಇದ್ದಾರೆ ಅಂತೇಳಿ ಏನೋ ಒಂದು ನಿಮ್ಮ ಅಹವಾಲನ್ನ ಹೇಳಿದ್ರಿ. ಅದ್ರ ಬಗ್ಗೆ ಸಹಿತ ನಾವು ಈಗಾಗಲೇ ಎಲ್ಲ ಠಾಣೆಗಳಲ್ಲಿ ಬೋರ್ಡ್ ಅನ್ನು ಸಹಿತ ಹಾಕಿದ್ವಿ. ಯಾರಾದ್ರೂ ಠಾಣೆಯಲ್ಲಿ ಕೇಸನ್ನ ತೆಗೆದುಕೊಳ್ಳದೇ ಇದ್ರೆ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡ್ರಿ ಅಂತೇಳಿ ಈಗಾಗಲೇ ನಾವು ಬೋರ್ಡ್ ಅನ್ನು ಹಾಕಿದೀವಿ. ಯಾರಾದ್ರೂ ಡೈರೆಕ್ಟ್ ಆಗಿ ನಮ್ಗೆ ಹೇಳ್ಬೋದು, ಯಾವ್ದಾದ್ರು ಠಾಣೆಯಲ್ಲಿ ಇಂಥ ಪ್ರಕರಣ ದಾಖಲಿಸ್ತಾ ಇಲ್ಲ ಅಂತೇಳಿ. ಅದ್ರ ಬಗ್ಗೆ ನಾವು ಸೂಕ್ತ ಕ್ರಮನ ಕೈಗೊಳ್ತೀವಿ. ಮತ್ತೆ ಯಾರು ಅಧಿಕಾರಿ ಈ ನಿರ್ಲಕ್ಷ್ಯತೆ ವಹಿಸಿದ್ದಾರೆ ಅವ್ರ ಮೇಲೆ ಸಹಿತ ನಾವು ಕ್ರಮ ಕೈಗೊಳ್ತೀವಿ. ನಿಮ್ಗೆ ಯಾರಾದ್ರೂ ಈಗಾಗಲೇ ನಾವು ಎಲ್ಲ ಕಡೆ ನಿರ್ದೇಶನ ಕೊಟ್ಟಿದ್ವಿ, FIR ತಗೊಳ್ಳಿಕ್ಕೆ ಯಾವುದೇ ಹಿಂಜರಿಕೆ ಮಾಡೋದು ಬೇಡ ಅಂತೇಳಿ. ನೀವು ಯಾವ್ದಾದ್ರು ನಿಮ್ಮ FIR ಆಗ್ತಾ ಇಲ್ಲ ನಿಮ್ಮ ಠಾಣೆಯಲ್ಲಿ ಅಂತಂದ್ರೆ ನೇರವಾಗಿ ನಮಗೆ ಕರೆ ಮಾಡಬಹುದು, ಅಥವಾ ASP ಇದ್ದಾರೆ, ಅಡಿಷನಲ್ SP ಇದ್ದಾರೆ, ಅವರಿಗೆ ಕರೆ ಮಾಡಿ ನಿಮ್ಮ ಏನು ದೂರು ಇದೆ ಅದನ್ನು ಸಹಿತ ಅವರಿಗೂ ಸಹಿತ ಸಲ್ಲಿಸಬಹುದು. ಮತ್ತೊಮ್ಮೆ ನೀವೆಲ್ಲ ಇವತ್ತು ಶಾಂತ ರೀತಿಯಿಂದ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ನಮ್ಮ ಇಲಾಖೆಗೆ ಸಹಕರಿಸಿದ್ರಿ. ನಿಮಗೆಲ್ಲರಿಗೂ, ಎಲ್ಲ ಮುಖಂಡರಿಗೂ ನಾನು ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆ ಸಲ್ಲಿಸಿ. ಆ ಸಭೆಯಲ್ಲಿ ಅವರೆಲ್ಲ ಅಧಿಕಾರಿಗಳು ಕರೀತಾರೆ. ನಮ್ಮ ಠಾಣಾ ಮಟ್ಟದಲ್ಲಿ ಏನಿದೆ ಪೊಲೀಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಿದೆ ಡಿಟೇಲ್ ಆಗಿ ಮಾತಾಡ್ಲಿಕ್ಕೆ ನಾವು ತೀರ್ಮಾನ.
ಠಾಣೆ ಮಟ್ಟದಲ್ಲಿ ಮಾಡೋದಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಪುರಸಭೆ ಜೊತೆಗೆ PDO ಯಾರು ಸಂಬಂಧಪಟ್ಟಿರ್ತಾರೆ ಅಂತವರಾದ್ರೂ ಅಲ್ಲಿ ಬಂದ್ರೆ ತುಂಬಾ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾಹಿತಿ.
ನಾನು ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಎಲ್ಲ ಹೇಳ್ತೇನೆ, ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವರನ್ನು ಸಹಿತ.
ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ದಲಿತ ಪರ ಹೋರಾಟದ ನಾಯಕರುಗಳೇ, ಏನು ಇವತ್ತು ಆನೇಕಲ್ ತಾಲೂಕು ಪಂಚಾಯಿತಿಯಿಂದ ತಾಲೂಕು ಕಚೇರಿಯವರೆಗೆ ಒಂದು ಕಾಲ್ನಡಿಗೆ ಜಾಥಾ ಅಥವಾ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಏನು ಆನೇಕಲ್ ತಾಲೂಕಿನಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಏನು ಪಂಚಾಯತಿಯಿಂದ ಹಿಡಿದು ತಹಶೀಲ್ದಾರ್ ಕಚೇರಿಯವರೆಗೆ ಭ್ರಷ್ಟಾಚಾರದಲ್ಲಿ ಅಧಿಕಾರಿಗಳು ತೊಡಗಿದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ನಾವು ಒಂದು ಪ್ರತಿಭಟನೆಯನ್ನು 8 ಸಂಘಟನೆಗಳು ಸೇರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಹೋರಾಟ ಯಶಸ್ವಿಯಾಗಿದೆ. ಏನು ಇವತ್ತು ನಮಗೆ SP ಅವರಾಗಿರ್ಬೋದು ಅಥವಾ ತಹಶೀಲ್ದಾರ್ ಆಗಿರ್ಬೋದು ನಮಗೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. 71 ಹಕ್ಕೊತ್ತಾಯಗಳು ಅಥವಾ 80 ಹಕ್ಕೊತ್ತಾಯಗಳನ್ನು ನಾವು ಕೊಟ್ಟಿದ್ದೀವಿ. ಅದು ನಮ್ಮ ತಾಲೂಕಿನ ಶೋಷಿತ ಸಮುದಾಯಗಳ ಅಥವಾ ಬಡತನದಲ್ಲಿ ಇರುವಂತಹ ಹಲವಾರು ಜನಗಳಿಗೆ ಉಪಯೋಗ ಆಗುವಂತಹ ಮಾಹಿತಿಗಳನ್ನು ನಾವು ಇವತ್ತು ತಹಶೀಲ್ದಾರ್ ಕಚೇರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಹಕ್ಕೊತ್ತಾಯಗಳನ್ನು ಕೂಡಲೇ ಈಡೇರಿಸಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿದ್ವಿ. ಅವರು 1ರಿಂದ 2 ತಿಂಗಳ ಒಳಗಡೆ ಏನಾದರೂ ಈ ಹಕ್ಕೊತ್ತಾಯಗಳನ್ನು ನಮಗೆ ಒದಗಿಸ್ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಎಲ್ಲ ದಲಿತ ಮತ್ತು ಪ್ರಗತಿಪರ ಹೋರಾಟಗಳ ಜೊತೆ ಒಗ್ಗೂಡಿ, ಎಲ್ಲ ಸಂಘಟನೆಗಳು ಒಗ್ಗೂಡಿ ಇಡೀ ತಾಲೂಕಿನನ್ನು ಬಂದ್ ಮಾಡೋಂಥ ಕೆಲಸ ಮಾಡ್ತೀವಿ. ಇದು ಎಚ್ಚರಿಕೆ. ಮತ್ತು ಇಲ್ಲಿ ಏನು ನಮ್ಮ ಆನೇಕಲ್ ತಾಲೂಕಿನ ಶಾಸಕರು ಇರ್ಬೋದು, ಇದು ಮೀಸಲು ಕ್ಷೇತ್ರ ಆಗಿರೋದ್ರು ಕೂಡ ಯಾವುದೇ ದಲಿತರಿಗೆ ಸಮಸ್ಯೆಗಳು ಹೆಚ್ಚಾಗ್ತಿದೆ. ಇದ್ರ ಬಗ್ಗೆ ಶಾಸಕರು ಮೌನ ವಹಿಸಿದ್ದಾರೆ. ಅದು ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಏನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ನಮ್ಮ ದಲಿತರ ಮೇಲೆ ಅಥವಾ ಶೋಷಿತರ ಮೇಲೆ ದಬ್ಬಾಳಿಕೆಗಳು ಹೆಚ್ಚಾಗ್ತಿದ್ದಾವೆ. ನೀವು ಕೂಡಲೇ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಮಾನ್ಯ ಶಾಸಕರು, ನಿಮ್ಮ ವಿರುದ್ಧ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಾವು ಸಜ್ಜು ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರಿಗೆ ನಾನು ಹೇಳೋಕೆ ಏನು ಬಯಸ್ತೀನಿ ಅಂದರೆ, ಈ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಮನೆಗಳು ಕಟ್ಕೊಂಡಿದ್ದಾರೆ, ಹಕ್ಕುಪತ್ರ ಕೊಡ್ತಾ ಇಲ್ಲ. ಅವರು ಎಷ್ಟು ದಿನ ಬಂದು ಇದು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ರು, ಇದುವರೆಗೂ ಕೊಡ್ತಾ ಇಲ್ಲ. ಮಾತ್ರ ನಮ್ಮ ಓಟ್ ಮಾತ್ರ ಬೇಕು, ನಮಗೆ ಹಕ್ಕುಪತ್ರ ಕೊಡೋವಂಥದ್ದು ಇಲ್ಲ. ಕಾರಣ ಏನಂತ ನೀವು ಕೇಳಬೇಕು, ನಾವು ಒಬ್ಬರೇ ಕೇಳೋದಕ್ಕಿಂತ ಮಾಧ್ಯಮ ಮಿತ್ರರು ಕೂಡ ಕೇಳಬೇಕು, ನಿಮಗೂ ಹಕ್ಕಿದೆ. ಇವತ್ತು IIM ಕಾಲೇಜ್ಗೆ 100 ಎಕರೆ ಜಮೀನು ಕೊಟ್ಟಿದ್ದಾರೆ. ಇಡೀ ದೇಶದಲ್ಲಿ ಎಲ್ಲಿ ಇಲ್ಲ, ನಮ್ಮದು ಆನೇಕಲ್ ತಾಲೂಕು ಜಿಗಣಿ ಹೋಬಳಿನಲ್ಲೇ ಮಾತ್ರ ಇರೋದು. ಈಗ ಅಲ್ಲಿ ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರುವಂಥ SC STಗಳು, OBCಗಳು ಅವರೆಲ್ಲ ಇವತ್ತು 53 ಹಾಕ್ಕೊಂಡು ಅದನ್ನೇ ಉಳ್ಕೊಂಡು ತಿನ್ಕೊಂಡಿದ್ದಾರೆ. ಆದರೆ ಈಗ ಅವ್ರಿಗೆ ಆದೇಶ ಮಾಡ್ತಾರೆ, ಅಲ್ಲಿ ಹಕ್ಕುಪತ್ರ ಕೊಡ್ಬೋದಾಗಿತ್ತು, ಉಳುವವನ ಭೂಮಿ ಆಗ್ತಲ್ಲ, ಇಲ್ಲ ಹೊಸ ಆಗ್ತಾ ಯಾವುದೋ ಮಾಡಿ ಅವ್ರಿಗೆ ಇವತ್ತು ಹಕ್ಕುಪತ್ರ ಕೊಟ್ಟಿದ್ರೆ ಈ ಸರ್ಕಾರಗಳನ್ನು ನೆನೆಸ್ಕೊಂಡು ಇವತ್ತು ಊಟ ಮಾಡ್ತಾಯಿದ್ರು, ಬದುಕ್ತಾಯಿದ್ರು. ಇವತ್ತು ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಕಾರಣ ಇವರು ಈ ಜಮೀನುಗಳನ್ನು ಒಡೆಯೋ ಉದ್ದೇಶದಿಂದ ಇವತ್ತು 18 ಕಿಲೋಮೀಟ್ರ್ BBMPಯಿಂದ 18 ಕಿಲೋಮೀಟ್ರ್ ಅಂತ ಲಿಮಿಟೇಷನ್ ಮಾಡಿಬಿಟ್ಟು ಇವತ್ತು ಬಡವರ ಜಮೀನು ಕಿತ್ಕೊಳ್ಳೋದಕ್ಕೆ ನಾನಾ ರೀತಿ ಹುನ್ನಾರ ಮಾಡಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ವಜಾ ಮಾಡಿ ಅದು ರೈತರಿಗೆ ಹಕ್ಕುಪತ್ರ ಕೊಡಬೇಕು. ಮತ್ತು ಭೂತಾನಹಳ್ಳಿ ಸರ್ವೆ ನಂಬರಲ್ಲಿ 1952-53ರಲ್ಲಿ ಮೈಸೂರು ಮಹಾರಾಜರ ಕಡೆಯಿಂದ ಅವ್ರಿಗೆ ಆದೇಶ ಆಗಿರ್ತದೆ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಪಟ್ಟ ಭೂಮಿ ಕೊಟ್ಟಿದ್ದಾರೆ. ಮತ್ತು ಎಲ್ಲ ದಾಖಲಾತಿಗಳು ಇದ್ದರೂ ಕೂಡ ನಾವು ಇವತ್ತು ಕಿರು ಅರಣ್ಯ ಸೇರಿದೆ ಅಂತ ಹೇಳ್ಬಿಟ್ಟು ಆ ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡೆದು ಇವತ್ತು 185 ಎಕರೆ ಜಮೀನು ಕಿತ್ಕೊಂಡಿದ್ದಾರೆ. ಆ ಬಡವರಿಗೆ ಅದ್ರ ಪರಿಹಾರ ಏನು ಕೊಟ್ಟಿಲ್ಲ, ಇಲ್ಲ ಅದ್ರ ಪರ್ಯಾಯ ವ್ಯವಸ್ಥೆ ಬೇರೆ ಏನು ಮಾಡಿಲ್ಲ. ಹಾಗಾಗಿ ದಲಿತರ ಆಸ್ತಿಗಳೆಲ್ಲ ಕಿತ್ಕೊಂಡ್ಬಿಟ್ರೆ ಈ ದೇಶದಲ್ಲೇ ಹುಟ್ಟಿ ಈ ದೇಶದಲ್ಲೇ ಬೆಳೆದಿರೋ ಅಂಥ ಜನ ಇವತ್ತು ಎಲ್ಲಿಗೆ ಹೋಗ್ಬೇಕು? ಮತ್ತು ಈ ತಾಲೂಕು ಆಫೀಸ್ ಇರ್ಬೋದು, ಈ ರೆವಿನ್ಯೂ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಭೂಮಾಲೀಕರ ಪರವಾಗಿ ಕೆಲಸ ಮಾಡೋಂಗಿದ್ರೆ ಮತ್ತು ಅವರು ಇವತ್ತು ಬಟ್ಟೆ ಬಿಚ್ಚಿಬಿಟ್ಟು ರಾಜಾರೋಷವಾಗಿ ರಿಯಲ್ ಎಸ್ಟೇಟ್ ಮಾಫಿ ಮಾಡ್ಬೋದಾಗಿತ್ತು. ಮತ್ತು ಬೇರೆ ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ, ಇದು ಕಣ್ಣು ಮುಚ್ಕೊಂಡು ಯಾಕೆ ಸರ್ಕಾರ ಕೂತಿದೆ, ಪೊಲೀಸ್ನವ್ರು ಕೂತಿದ್ದಾರೆ, ಮತ್ತು ಮೀಡಿಯಾದವರು ಸಹ ನೀವು ಯಾಕೆ ಆ ಪ್ರಶ್ನೆ ಕೇಳ್ತಾ ಇಲ್ಲ? ಯಾಕಂದರೆ ನಿಮ್ಗೇನು ಕಣ್ಣು ಕಾಣಿಸ್ತಾ ಇಲ್ವಾ? ಒಬ್ಬ ದಲಿತ ಒಂದು ತುಂಡು ಭೂಮಿ ಕಳ್ಕೊಂಡಿದ್ದಾನಂತ ಒಂದು ಕಂಪ್ಲೇಂಟ್ ಕೊಟ್ಟರೆ ಇವತ್ತಿಗೂ ಆ ಕಂಪ್ಲೇಂಟ್ನ ತಗೊಂತಾರೆ, ಆ ಕಂಪ್ಲೇಂಟ್ FIR ಮಾಡ್ಬೇಕಾದ್ರೆ ತಿಂಗಳಗಟ್ಟಲೆ ಸತಾಯಿಸ್ತಾರೆ. ಕಾರಣ ಏನಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅದು ಹಿಂದೆ ಬೇರೆ ಬೇರೆ ಥರ ಗೊತ್ತಾಗ್ತಾಯಿದೆ, ಅದು ನಿಮಗೂ ಗೊತ್ತಿರಬೇಕು. ಯಾಕಂದರೆ ನೀವು ಅದನ್ನು ಪ್ರಶ್ನೆ ಮಾಡಬೇಕು. ಒಂದು ಕಂಪ್ಲೇಂಟ್ ಕೊಟ್ಟಾಗ, ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಗೊತ್ತಿರ್ತದೆ, ಯಾರೋ ಸಹಜವಾಗಿ ಸಾರ್ವಜನಿಕವಾಗಿ ಹೇಳ್ತಾರೆ. ಮಾಧ್ಯಮ ಮಿತ್ರರು ನೀವು ಕೇಳಬೇಕಾಗತ್ತೆ. ಇವತ್ತು ಪೊಲೀಸ್ನವರು ಅಟ್ರಾಸಿಟಿ ಕೇಸ್ ಬುಕ್ ಆಗಿದ್ದ ತಕ್ಷಣವೇ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಅರೆಸ್ಟ್ ಮಾಡಬೇಕಂತ ಇದೆ. ಈಗ ರಿಯಲ್ ಎಸ್ಟೇಟ್ ಮಾಫಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಅವರು ಇವತ್ತು ರೌಡಿಗಳನ್ನ ಬೆಳೆಸ್ತಾ ಇದ್ದಾರೆ. ರೌಡಿಗಳನ್ನ ಬಿಟ್ಟು ಕಾಂಪೌಂಡ್ಗಳಾಕ್ಸಿ ದುಡ್ಡು ಕೊಟ್ಟು ಲಕ್ಷ ಲಕ್ಷ ಅವ್ರಿಗೆ ಅಕೌಂಟ್ಗಳಿಗೆ ಹಾಕಿ ಇವತ್ತು ಒಂದು ತುಂಡು ಭೂಮಿನ, ಒಬ್ಬ ಬಡವನ ಜಮೀನನ್ನ ಇವತ್ತು ರೌಡಿಗಳನ್ನ ಕಳಿಸಿ ಕಾಂಪೌಂಡ್ಗಳು ಹಾಕ್ಕೊತ ಇದ್ದಾರೆ. ಅದಕ್ಕೆಲ್ಲ ಅಧಿಕಾರ ಯಾರು ಕೊಟ್ಟರು? ಅವ್ರಿಗೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ವಾ?
ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ರೌಡಿ ಶೀಟರ್ ಇರ್ತಾನೆ, ಒಂದು 10 ವರ್ಷ, 12 ವರ್ಷ, 15 ವರ್ಷದ ಹಿಂದೆನೆ ಅವ್ರ ಕೇಸುಗಳು ಮುಕ್ತಾಯ ಆಗಿರ್ತದೆ. ಅವ್ರನ್ನ ಪದೇ ಪದೇ ಕರ್ಕೊಂಬಂದು ಒಬ್ಬ ಎಲ್ಲ ರೌಡಿಗಳ ಜೊತೆಯಲ್ಲಿ ನಿಲ್ಲಿಸಿ ಅವ್ರಿಗೆ ಅವಮಾನ ಮಾಡಿ ಅವರು ಸಾರ್ವಜನಿಕವಾಗಿ ಬದುಕೋದು ಬೇಡವಾ, ಅವ್ರಿಗೂ ಹೆಂಡತಿ ಮಕ್ಕಳಿಲ್ವಾ, ಅವ್ರಿಗೆ ಯಾಕೆ ಆ ರೀತಿ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಬೇರೆ ಯಾರು ಪ್ರಶ್ನೆನೇ ಮಾಡಂಗಿಲ್ವಾ? ಮತ್ತು ನಾವು ಓಟ್ ಹಾಕಿದ ಜನನೂ ಪ್ರಶ್ನೆ ಮಾಡಂಗಿಲ್ಲ, ಅಧಿಕಾರಿಗಳು ಓಟ್ ತಗೊಂಡು ಅಧಿಕಾರಿಗಳನ್ನು ಪ್ರಶ್ನೆ ಮಾಡೋಂಗಿಲ್ಲ. ಮತ್ತು ಪೊಲೀಸ್ನವರು ಅದು ಯಾಕೆ ಹಾಗೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಮತ್ತೆ ಅವ್ರ ಮೇಲೆ ಕೇಸ್ಗಳು ಬೀಳುತ್ತೆ. ಯಾಕೆ ಸರ್ ನಮ್ಮನ್ನು ನಾವು ಬದುಕ್ತಾ ಇದ್ದೀವಿ, ನೇರವಾಗಿ ಬದುಕ್ತಾ ಇದ್ದೀವಲ್ಲ, ಇವತ್ತು ನಾವೆಲ್ಲೋ ಇದ್ದೀವಿ, ಮತ್ತು ನಮ್ಮನ್ನ ಯಾಕೆ ಕರಿತೀರಾ, ಎಲ್ಲರ ಮುಂದೆ ನಿಲ್ಲಿಸ್ತೀರಾ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳ್ತಾರೆ, ಅವ್ರನ್ನ ಎದುರಿಸ್ತಾರೆ. ಯಾಕೆ ಆ ಪ್ರಕೃತಿ ನಡೀತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅಂತ ಗೊತ್ತಿಲ್ಲ. ಇಲ್ಲಿ ಆನೇಕಲ್ನಲ್ಲಿ ಒಂದು ಬ್ರಾಂಚಲ್ಲಿ ಚಿಟ್ ಫಂಡ್ ಬ್ರಾಂಚಲ್ಲಿ ಇವತ್ತು ಖಾಲಿ ಚೆಕ್ಗಳನ್ನು ತಗೊಂಡು ಅವ್ರ ಮೇಲೆ ಮಾನಸಿಕ ಒತ್ತಡಗಳನ್ನು ನೀಡಿ ದುಡ್ಡು ಕೊಡ್ಬೇಕಂತ 1 to double ಹಾಕಿ ಅವ್ರಿಗೆ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡ್ತಾಯಿದ್ದಾರೆ. ಅವರು ಸಾಯೋ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರ ಮೇಲೆ ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವ್ರನ್ನ ಅರೆಸ್ಟ್ ಮಾಡಬೇಕು. ಇಲ್ಲ ಅಂದರೆ ಆನೇಕಲ್ ಸ್ಟೇಷನ್ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ, ಅದಕ್ಕೂ ನಾವು ಸಿದ್ಧರಿದ್ದೀವಿ. ಯಾಕಂದರೆ ಈ ತಾಲೂಕಿನ ಜನ ಓಟ್ ಕೊಡ್ತಾರೆ ನಮಗೆ, ಗೆದ್ದಂಥ ಅಧಿಕಾರಿಗಳು ನಮ್ಮ ಕಷ್ಟ ನಷ್ಟ ಪ್ರಾಣ ಮಾನ ಎಲ್ಲ ಕಾಪಾಡ್ತಾರೆ ಅಂತ ಹೇಳ್ಬಿಟ್ಟು ಅವರು ಇವತ್ತು ಓಟ್ ಹಾಕ್ತಾರೆ. ಅದಕ್ಕೆ ಅವ್ರಿಗೆ ತುಂಬ ಅನ್ಯಾಯ ಆಗ್ತಾಯಿದೆ. ಹಾಗಾಗಿ ಯಾರು ಸುಮ್ಗೆದ್ರೂ ನಾವು ದಲಿತ ಸಂಘಟನೆಗಳವರು ಸುಮ್ಗಿರಲ್ಲ. ಯಾಕಂದರೆ ನಾವು ಅಂಬೇಡ್ಕರ್ ವಾರಸ್ದಾರರಾಗಿ ನಾವು ಇವತ್ತು ಹೋರಾಟ ಮಾಡ್ಕೊಂಡು ಬಂದು ಸುಮಾರು ವರ್ಷಗಳಿಂದ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಹೇಳಿರೋ ಬೇಡಿಕೆಗಳು ಇವತ್ತು ಏನಿದೆಯೋ, ಇವತ್ತು SP ಸಾಹೇಬರು ಬಂದು ಮನವಿ ತಗೊಂಡಿದ್ದಾರೆ, ತಹಸೀಲ್ದಾರು DC ಸಾಹೇಬ್ರ ಪರವಾಗಿ ಬಂದು ಮನವಿ ತಗೊಂಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಇವತ್ತು ಒಂದು ತಿಂಗಳ ಒಳಗಡೆ, ಬರೋ ತಿಂಗಳ 10ನೇ ತಾರೀಕು ಒಳಗಡೆ ಅವರು ಎಲ್ಲ ಸಭೆ ಕರೆಸಿ ನಮ್ಮನ್ನು ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾ ಇದ್ದರೆ ಮಾರ್ಚ್ 10ನೇ ತಾರೀಕು ಆನೇಕಲ್ ತಾಲೂಕು ಬಂದ್ಗೆ ಕರೆ ಕೊಡ್ತೀವಿ. ಇಡೀ ಎಲ್ಲ ಆನೇಕಲ್ ತಾಲೂಕಿರೋ ಸಂಘಟನೆಗಳೆಲ್ಲ ಸೇರಿಸಿ ಕರೆಗೆ ಬಂದ್ ಕೊಡ್ತೀವಿ ಅಂತ, ಬಂದ್ ಕರೆ ಕೊಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಇವತ್ತು ನಾವು ಏನು ಪ್ರಮುಖ ಮುಖ್ಯ ರಸ್ತೆಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವತ್ತು ನಮಗೆ ಎಂಡ ಬೇಡ ಭೂಮಿ ಬೇಕಂತೇಳಿ 70ರ ದಶಕದ ಚಳುವಳಿಯನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಅವಿದ್ಯಾವಂತರು ಆಗಿದ್ದಾರೆ. ಇವತ್ತು ಸರ್ಕಾರಗಳು ಇವತ್ತು MA BA ಪದವಿ ಪಡೆದವ್ರಿಗೆ ಇವತ್ತು ಉದ್ಯೋಗ ಕೊಡ್ತಾ ಇಲ್ಲ, ಉಳುವವನಿಗೆ ಭೂಮಿ ಕೊಡ್ತಾ ಇಲ್ಲ, ಉಳುವ ಮನೆ ಇರೋದಕ್ಕೆ ನಿವೇಶನ ಕೊಡ್ತಾ ಇಲ್ಲ. ಇದು ಕಾರಣ ನಮಗೆ ಪುಕ್ಸೆಟ್ಟಿಯ ಅಕ್ಕಿ ಮತ್ತು ಪುಕ್ಸೆಟ್ಟಿಯ ಈ ಎಣ್ಣೆಗಳು ಕೊಟ್ಟು ನಮ್ಮನ್ನು ಇದುವರೆಗೂ ಕೂಡ ಮೋಸ ಮಾಡಿದ್ದಾರೆ. ಇಂಥ ಮೋಸಗಳಿಗೆ ಮೋಸವಾಗಿ ಜನ ಇವತ್ತು ಎಲ್ಲರೂ ಕೂಡ ಇವತ್ತು ನಮಗೆ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ಇದುವರೆಗೂ 70 ವರ್ಷಗಳ ಕಳೆದರೂ ಕೂಡ ಆ ಹಕ್ಕುಪತ್ರಗಳನ್ನು ಇದುವರೆಗೂ ವಿತರಣೆ ಮಾಡಿಲ್ಲ. ಇವತ್ತು ಈ ತಾಲೂಕಲ್ಲಿ ದುರಂತ ನಮ್ಮದು ಏನಂದರೆ, ಈ ತಾಲೂಕಲ್ಲಿ 4 ಬಾರಿ BJP ಶಾಸಕರಿದ್ದರು, ಇದು 3 ಬಾರಿ ಕಾಂಗ್ರೆಸ್ ಶಾಸಕರು 3ನೇ ಬಾರಿ ಇದ್ದಾರೆ. ಇವತ್ತು ನಾವು ಅವರೆಲ್ಲ ಸರಿ ಅಂತ ಇವ್ರನ್ನ ತಂದರೂ ಕೂಡ ಇವರು ಕೂಡ ಅದೇ ರೀತಿ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇಂಥ ದುರಂತನ ಈ ತಾಲೂಕಲ್ಲಿ ನಮಗೆ ಬಂದಿದೆ. ಯಾಕಂದರೆ ಇವತ್ತು ನಿವೇಶನಗಳಿಲ್ಲ ಈ ತಾಲೂಕಲ್ಲಿ, ಸರಿಯಾದ ಭೂಮಿ ಇಲ್ಲ, ಸರಿಯಾದ ರಸ್ತೆ ಇಲ್ಲ. ಸರಿಯಾಗಿ ಇವತ್ತು ಹೇಳ್ತಾರೆ ರಸ್ತೆಗಳ ಅಭಿವೃದ್ಧಿ ಅಂತ ಒಂದು ಕಡೆ ಹೇಳ್ತಾರೆ, ಎಲ್ಲಿ ರಸ್ತೆ ಅಭಿವೃದ್ಧಿ? ಇವತ್ತು ಹಳ್ಳಿಗಾಡುಗಳಲ್ಲಿ ಹೋದರೆ ಇವತ್ತು ಜನಗಳು ಬಿದ್ದು ಸಾಯ್ತಾ ಇದ್ದಾರೆ. ಅಂಥ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದ್ದೆ ಅಂತೇಳಿ ರಸ್ತೆಗಳನ್ನ ಅಭಿವೃದ್ಧಿ ತೋರಿಸ್ತಾರೆ. ಇವತ್ತು ಎಷ್ಟು ಜನಕ್ಕೆ ಹಕ್ಕುಪತ್ರ ನೀಡಿದ್ದಾರೆ, ಎಷ್ಟು ಜನಕ್ಕೆ ಇವತ್ತು ಭೂಮಿ ಕೊಟ್ಟಿದ್ದಾರೆ. ಇವತ್ತು 53 ಹಾಕೊಂಡಂಥವ್ರು 50 ಇವತ್ತು ಏನು 1970 75ರ ಕಾಲಘಟ್ಟದಲ್ಲಿ ಭೂಮಿ ಮುಂಜೂರಾಗಿದೆ. ಇದುವರೆಗೂ ಕೂಡ ಅವರಿಗೆ ಸರ್ವೆ ಮಾಡಿ ಪೋಡಿ ಮಾಡಿಕೊಡೋಂಥ ಆಗಲಿಲ್ಲ. ಕಾರಣ ಇವತ್ತು ಸರ್ಕಾರಗಳು ಲೂಟಿ ಮಾಡೋದ್ರಲ್ಲಿ ಯಾಕೆ ಆಗಿದ್ದಾವೆ, ಸರ್ಕಾರ ಲೂಟಿ ಮಾಡೋದ್ರಲ್ಲಿ ಎಕ್ಸ್ಪ್ರೆಸ್ ಆಗಿದೆ. ಇಂಥ ಸರ್ಕಾರಗಳ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮಾವ ಅನೇಕ ಸಂಘಟನೆಗಳು ಎದ್ದಿದ್ದಾವೆ. ಅದೇ ರೀತಿ SC ST ಏನು ಭೂಮಿಯನ್ನು ಇವತ್ತು SC ST DC commissioner ಆಯೋಗದಿಂದ ಆದೇಶ ಹೊರಡಿಸಿದ್ರು ಕೂಡ ಇವತ್ತು ಈ ಇದು ಇವತ್ತು ಇಲ್ಲಿನ ತಹಶೀಲ್ದಾರರು ಮತ್ತು ಇವರು ಇದನ್ನು ಖಾತೆ ಮಾಡೋಕೆ ಆಗ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಕಾರಣ ಯಾಕೆ SC STಗಳ ಭೂಮಿಗಳನ್ನು ಇವತ್ತು ಖಾತೆ ಮಾಡೋಕ್ಕಾಗಿಲ್ಲ? ಕಾರಣ ಇಂಥ ದುರಂತ ನಮಗೆ ಬಂದಿದೆ. ಈ ತಾಲೂಕಲ್ಲಿ ಒಂದು ವೇಳೆ ನೀವೇನಾದರೂ 2 ತಿಂಗಳು 3 ತಿಂಗಳು ಗಡುವು ತಗೊಂಡಿದ್ದೀರಿ, ಒಂದು ವೇಳೆ ಈ ಲೋಕಸಭಾ ಚುನಾವಣೆ ಬರೋಷ್ಟರೊಳಗಡೆ ಏನೋ ಭೂಮಿ ಹಂಚಿಲ್ಲ, ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಈ ತಾಲೂಕಿನ ಈಗಾಗಲೇ ನಮ್ಮ ಗೆಳೆಯರೆಲ್ಲ ಹೇಳಿದ್ದಾರೆ ಬಂದ್ ಕರೆ ಕೊಡ್ತೀವಿ ಅಂತೇಳಿ. ನಾವು ಬಂದ್ ಕರೆ ಕೊಡಲ್ಲ, NH 7ಗಳಲ್ಲಿ ನಿಂತ್ಕೊಂಡು ಕಲ್ಲೋಡಿ ಅಂತ ಕೆಲಸ ಮಾಡ್ತೀವಿ, ಜೈಲು ಬರೋ ಚಳವಳಿ ಮಾಡ್ತೀವಿ ನಾವು. ಇದಕ್ಕೆ ಯಾವುದು ಕೂಡ ನಾವು ಅಂಜೋದಿಲ್ಲ. ಇಂಥ ಹೋರಾಟಗಳನ್ನು ನಾವು ಮಾಡೇ ಮಾಡ್ತೀವಿ, ತೀರ್ಮಾನ ತಗೊಂತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.